ನಮಸ್ಕಾರ ಸ್ನೇಹಿತರೆ, Namma Arogya Namma Soundarya ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ವೆಜ್ ಗ್ರೇವಿಗಳಿಗೆ ಹಾಗೆ ನಾನ್ ವೆಜ್ ಗ್ರೇವಿಗಳಿಗೆ ಸೂಪರ್ ಕಾಂಬಿನೇಷನ್ ಆದಂತಹ ಅಕ್ಕಿ ರೊಟ್ಟಿಯನ್ನು ಸಿಂಪಲ್ಲಾಗಿ ಹಾಗೂ ಟೇಸ್ಟಿಯಾಗಿ ಮಾಡೋದು ಹೇಗೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ಈ ಈಸಿಯಾದ ರೆಸಿಪಿಯನ್ನು ನೀವು ಮನೆಯಲ್ಲೇ ಟ್ರೈ ಮಾಡಿ ಹಾಗೆ ರುಚಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಇಲ್ಲಿ ಒಂದು ಬೌಲ್ಗೆ 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ಅಕ್ಕಿ ಹಿಟ್ಟು ತುಂಬ ನುಣಿಯಾಗಿರಬಾರ್ದು, ಸ್ವಲ್ಪ ತರತರಿಯಾಗೇ ಇರಬೇಕು. ಒಂದು ವೇಳೆ ನೀವು ಮಾರ್ಕೆಟಿಂದ ತರುವ ಹಿಟ್ಟು ತುಂಬ ನುಣಿಯಾಗಿದ್ದರೆ ಅದಕ್ಕೆ ಸ್ವಲ್ಪ ನೀವು ಮಿಕ್ಸಿಯಲ್ಲಿ ಅಕ್ಕಿ ಹಾಕಿ ಸ್ವಲ್ಪ ತರ್ತರಿಯಾಗಿ ಹಿಟ್ಟು ಮಾಡಿ ಹಾಕಿ, ಅದು ಈ ರೊಟ್ಟಿ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ಈ ನಾರ್ಮಲ್ ಅಕ್ಕಿ ರೊಟ್ಟಿ ಥರ ಮೆತ್ತಗೆ ಬರಲ್ಲ. ಇದು ಚಿಕನ್ ಗ್ರೇವಿ, ಚಿಕನ್ ಸುಕ್ಕ ಹಾಗೆ ಎಗ್ ಗ್ರೇವಿ, ವೆಜ್ ಗ್ರೇವಿಗಳಿಗೆ ತುಂಬ ಚೆನ್ನಾಗಿರೋ ಕಾಂಬಿನೇಷನ್. ಹೀಗೆ ಚೆನ್ನಾಗಿ ನಾದಿ ಕಲಿಸ್ಕೊಳ್ಬೇಕು ಇದನ್ನು. ನಾನು ಇದಕ್ಕೆ ತಣ್ಣೀರೇ ಹಾಕಿ ಕಲಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಬಿಸಿನೀರನ್ನು ಕೂಡ ಹಾಕಿ ಕಲಿಸ್ಕೊಳ್ಬೋದು. ಮತ್ತು ಇದನ್ನು ಒಂದು ಚಿಕ್ಕ ಉಂಡೆ ತಗೊಂಡು ಇದನ್ನು ಹೀಗೆ ತಟ್ಟಬೇಕು ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ. ನೋಡಿ, ಈ ಥರ ಕೈ ಇಟ್ಕೊಂಡು ರೌಂಡಾಗಿ ತಟ್ಕೊಳ್ಬೇಕು. ರೌಂಡ್ ಬರದಿದ್ರೂ ಪರವಾಗಿಲ್ಲ, ಟೇಸ್ಟ್ ಏನು ಡಿಫ್ರೆನ್ಸ್ ಆಗೋದಿಲ್ಲ. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಆ ರೀತಿ ತಟ್ಕೊಳ್ಳಿ. ಒಂದು ಪ್ಲಾಸ್ಟಿಕ್ ಶೀಟ್ ಇಟ್ಕೊಳ್ಳಿ. ಮತ್ತು ಇದು ಪುರಿ ಕ್ಕಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿರಲಿ. ಹಾಗೆ ತೀರಾ ದೊಡ್ಡದಾದರೂ ಇದನ್ನು ಬಂಡಿ ಮೇಲೆ ಹಾಕೋದು ಕಷ್ಟ ಆಗುತ್ತೆ. ಅದಕ್ಕೆ ಪುರಿಗಿಂತ ಒಂದು ಸ್ವಲ್ಪ ದೊಡ್ಡ ಸೈಜಾದರೆ ಸಾಕು. ಹಾಗೆ ಪುರಿ ಎಷ್ಟೇ ದಪ್ಪ ಇದ್ದರೂ ಸಾಕು. ಹಿಟ್ಟನ್ನು ಕಲಸಿ 1-2 ಗಂಟೆ ಬಿಟ್ಟಾದರೂ ರೊಟ್ಟಿಯನ್ನು ಮಾಡ್ಕೊಳ್ಬೋದು, ಇಲ್ಲ ಆಗಂದಾಗಲೇ ಕಲಸಿ ಕೂಡ ಮಾಡ್ಕೊಳ್ಬೋದು. ರೊಟ್ಟಿಯನ್ನು ಈ ರೀತಿ ಮಾಡಿಕೊಂಡು ಆಮೇಲೆ ಕೈಯಿಂದ ಈ ರೀತಿ ಸೈಡಿಗೆಲ್ಲ ತಟ್ಕೊಳ್ಬೇಕಾಗತ್ತೆ. ನಾನು ಇಲ್ಲಿ ಮಣ್ಣಿನ ತವಾವನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕಾದ ಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಈ ರೊಟ್ಟಿನ ನಿಧಾನವಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದು ಉಬ್ಬೋದಿಲ್ಲ. ಅದಕ್ಕೆ ನಿಧಾನವಾಗಿ ಹಾಕ್ಕೊಂಡು ಇದಕ್ಕೆ ನೀರು ಹಾಕೋದೆಲ್ಲ ಏನೂ ಬೇಡ. ಇದು ಹೀಗೆ ಒಂದು 30 ಸೆಕೆಂಡ್ ಬಿಸಿ ಆದಮೇಲೆ ಇದನ್ನು ಟರ್ನ್ ಮಾಡಿ, ಹಾಗೆ ಈ ಕಡೆ ಒಂದು 30 ಸೆಕೆಂಡ್ ಬೇಯಿಸ್ಕೊಂಡು ಆಮೇಲೆ ಇನ್ನೊಂದು ಸಲ ಟರ್ನ್ ಮಾಡಿದ್ಮೇಲೆ ಇದು ಸ್ವಲ್ಪ ಉಬ್ಬಿ ಬರುತ್ತೆ. ಹೀಗೆ ಸ್ವಲ್ಪ ಉಬ್ಬಿ ಬಂದ ತಕ್ಷಣ ಇದನ್ನು ಡೈರೆಕ್ಟ್ ಬೆಂಕಿ ಮೇಲೆ ಹಾಕೋದು. ಆವಾಗ ಚೆನ್ನಾಗಿ ಉಬ್ಬಿಕೊಂಡು ಬರುತ್ತೆ. ನೋಡಿ, ಈಗ ಡೈರೆಕ್ಟ್ ಬೆಂಕಿ ಮೇಲೆ ಹಾಕಿದ್ದೆ ಚೆನ್ನಾಗಿ ಉಬ್ಕೊಂಡು ಬರುತ್ತೆ.
ಈ ರೀತಿ ಎಲ್ಲ ಚೆನ್ನಾಗಿ ಉಬ್ಬಿದ ಮೇಲೆ ಇದನ್ನು ಟರ್ನ್ ಮಾಡಿ ಮತ್ತೆ ಬೆಂಕಿಯಲ್ಲೇ ಬೇಯಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನಾರ್ಮಲ್ ಅಕ್ಕಿ ರೊಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಆದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ, ಮಾಡೋದು ತುಂಬ ಈಸಿ. ಇದು ನಾರ್ಮಲ್ ಅಕ್ಕಿ ರೊಟ್ಟಿಯಷ್ಟು ತೆಳುವಾಗಿರಲ್ಲ, ಸ್ವಲ್ಪ ದಪ್ಪಗಿರುತ್ತೆ, ಆದರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹೀಗೆ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ರೊಟ್ಟಿನ ಗಟ್ಟಿಯಾಗೂ ಮಾಡ್ಕೊಳ್ಬೋದು, ಇಲ್ಲ ಸ್ವಲ್ಪ ಮೆತ್ತಗೂ ಇಟ್ಕೊಳ್ಬೋದು. ಹಾಗೆ ನಾನು ಈಗ ಮತ್ತೊಮ್ಮೆ ಈ ಹಂಚನ್ನು ಕಾಯಿಸ್ಕೊಂಡು ಇನ್ನೊಂದು ರೊಟ್ಟಿಯನ್ನು ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ನಿಧಾನವಾಗಿ ಆ ಪ್ಲಾಸ್ಟಿಕ್ ಶೀಟನ್ನು ತೆಗೆದು ಈ ರೀತಿ ನಿಧಾನವಾಗಿ ಹಾಕ್ಕೊಳ್ಬೇಕು. ನೀವು ಬೇಕಿದ್ದರೆ ಬಾಳೆ ಎಲೆ ಮೇಲೂ ತಟ್ಕೊಳ್ಬೋದು. ಹೀಗೆ 30 ಸೆಕೆಂಡ್ ಇದನ್ನು ಆ ಕಡೆ ಬೇಯಿಸ್ಕೊಂಡು ಆಮೇಲೆ ಟರ್ನ್ ಮಾಡಿಕೊಂಡು ಈ ಕಡೆಯೂ ಒಂದು 30 ಸೆಕೆಂಡ್ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ನೋಡಿ ಸ್ವಲ್ಪ ಉಬ್ಬು ಬಂದ ಮೇಲೆ ಅದನ್ನು ಡೈರೆಕ್ಟ್ ಬೆಂಕಿಯಲ್ಲೇ ಹಾಕ್ಕೊಳ್ಳೋದು. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹಾಗೆ ಈ ರೊಟ್ಟಿ ಸೀದು ಹೋಗದೆ ಇರೋ ಥರ ನೋಡ್ಕೊಳ್ಬೇಕು. ಎರಡು ಕಡೆ ಚೆನ್ನಾಗಿ ಬೇಯಿಸಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ರೊಟ್ಟಿ. ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ರೊಟ್ಟಿಯನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೊಟ್ಟಿನ ಎಲ್ಲರೂ ಮಾಡ್ಬೋದು, ತುಂಬ ಈಸಿಯಾಗಿದೆ ಇದು. ಹಾಗಾಗಿ ಮನೇಲಿ ಒಮ್ಮೆ ಟ್ರೈ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ರೆಸಿಪಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.